ಹೋದ ವಾರ MLA madam ಅವರು ಪೂಜೆ ಮಾಡಿಸಿ ರಸ್ತೆ ಅಗಲೀಕರಣ ಇನ್ನೂ ಸಹ ಪ್ರಾರಂಭ ಮಾಡಿಸಿದ್ರು. ಮೇಡಮ್ ಅವರು ಒಂದು ವಾರ ಕಾಲಾವಕಾಶ ಕೊಡಿ, ಅವ್ರವ್ರು ಯಾರ್ಯಾರು ಏನಾದ್ರು ತೆರವುಗೊಳಿಸೋದಾದ್ರೆ ಶೀಟ್ಗಳು ಅದು ಇದು ಬಿಚ್ಕೊಳ್ಳೋದಾದ್ರೆ ಬಿಚ್ಕೊಳ್ಳಿ ಅಂತ ಹೇಳಿದ್ರು. ಕರೆಕ್ಟಾಗಿ ಒಂದು ವಾರ ನಾವು ಕಾಲಾವಕಾಶ ಕೊಟ್ವಿ. ಅವ್ರವ್ರು ಯಾರ್ಯಾರೆಲ್ಲ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ ಸ್ವಯವಾಗಿ. ಮತ್ತೆ ಪಬ್ಲಿಕ್ ಏನು ಮಾಡಿದ್ದಾರೆ, ಇಲ್ಲ ಸರ್ ನಿಮ್ಮ ಕಡೆಯಿಂದ JCB ಬರುತ್ತೆ, ನಮ್ಗೆ ಸಪೋರ್ಟ್ ಮಾಡಿ ಸ್ವಲ್ಪ ನಾವು ಹೊಡ್ಕೊಡಿ ಅಂತ ಕೇಳಿದ್ದಾರೆ. ಅದಕ್ಕೂ ನಾವು ಸಪೋರ್ಟ್ ಮಾಡ್ತೀವಿ. ಅದಕ್ಕೆ ಏನು ಶುಲ್ಕಗಳಿಗೆಲ್ಲ ಏನು ತಗೊಳ್ಳಲ್ಲ. ನಿನ್ನೆ ಮಂಗಳವಾರದಿಂದ ಕಾಮಗಾರಿ ಫುಲ್ ಫ್ಲೆಜ್ ಆಗಿ ಶುರುವಾಗಿದೆ. ನೆನ್ನೆಲ್ಲ ಟ್ರೆಂಚ್ ಹೊಡೆದ್ರು, ಇವತ್ತು ಮೆಟೀರಿಯಲ್ ಬಂದು ಬೀಳ್ತಾ ಇದೆ. ನಾಳೆ PCC ಕೆಳಗೆ ಕಾಂಕ್ರೀಟ್ ಹಾಕ್ತಾರೆ. ಖುಷಿ ಅಂದರೆ ನಾನು ಬಂದಾಗಿಂದ ನನಗೆ ದಿನಾ ಒಂದೊಂದು ಕಂಪ್ಲೇಂಟ್ ಬರ್ತಾ ಇತ್ತು, ರೋಡಲ್ಲಿ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ ಸರ್, ಮಕ್ಕಳು ಓಡಾಡೋಕ್ಕಾಗಲ್ಲ, ಈ ಕ್ರಾಸಿಂದ ಆ ಕ್ರಾಸ್ಗೆ ಹೋಗೋಕ್ಕಾಗಲ್ಲ. ಈಗ ಟೋಟಲ್ಲು ನಮ್ಮದು ರೆಸಿಡೆನ್ಷಿಯಲ್ ಏರಿಯಾ ಇದು. ಈ ಸ್ವರ್ಣನಗರ್ಗೆ 8 ಕ್ರಾಸಸ್ ಬರುತ್ತೆ. ಇಲ್ಲಿ 6 ಕ್ರಾಸಿಂದ ಪ್ರಾರಂಭ ಆಗಿ 12 ಕ್ರಾಸಸ್ವರೆಗೂ 12 ಕ್ರಾಸಸ್ಸು ಕ್ರಾಸ್ ಮಾಡಬೇಕು ಜನಗಳು. ವೆಹಿಕಲ್ಸ್ ಓಡಾಡೋಕ್ಕೆ, ಮಕ್ಕಳು ಶಾಲೆಗೆ ಓಡಾಡೋಕ್ಕೆ, ಎಲ್ಲ ಎಲ್ಲೂ ಹೋಗೋಕ್ಕೂ ಬರೋಕ್ಕಾಗ್ತಾ ಇಲ್ಲ. ವಿವೇಕ್ ನಗರಿಂದ ಅಯ್ಯಪ್ಪ ನಗರಿಂದ ಬರೋದನ್ನು 5 ಕ್ರಾಸ್ ಬರುತ್ತೆ. ಇದೆಲ್ಲಾನು ಬಂದು ಜಂಕ್ಷನ್ ಥರ ಇದು ಮೈನ್ ರೋಡ್ ಆಗುತ್ತೆ. ಅಲ್ಲಿ ಪ್ರತಿದಿನಾನು ಈ ಸಂಜೆ ಹೊತ್ತಲ್ಲ 6 ಗಂಟೆಗೆ ಮೇಲೆ ಸ್ವಲ್ಪ ಕುಡಿದ್ರು ಹೋಗ್ತಾರೆ, ಈ ಕಡೆ ಬರ್ತಾರೆ ಅಂತ ನಮ್ಗೆ ಎಲ್ಲರಿಗೂ ಗೊತ್ತು, ಬಾರ್ಗಳಿರೋದ್ರಿಂದ. ಆ ಸಂಜೆ ಹೊತ್ತಲ್ಲಿ ತುಂಬಾ ಫಾಸ್ಟ್ ಆಗಿ ಹೋಗ್ತಾರೆ, ಯಾರು ಹೋಗೋಕ್ಕಾಗಲ್ಲ, ಬರುತ್ತೆ. ಆಕ್ಸಿಡೆಂಟ್ಸ್ ಡೈಲಿ ಇರುತ್ತೆ, ಒಬ್ಬರಿಲ್ಲ ಒಬ್ಬರು ಆಕ್ಸಿಡೆಂಟ್ ಆಗ್ತಾರೆ, ಹಾಸ್ಪಿಟ್ಲ್ ಹೋಗ್ತಾನೆ ಕರೆಸ್ತಾ ಇದ್ವಿ, ಸ್ವಲ್ಪ ಸ್ಪೀಡ್ ಬ್ರೇಕರು ಅದು ಇದು ಇಲ್ಲ ಏನಾದ್ರು ಮಾಡ್ಕೊಡಿ ಅಂತ ಕೇಳ್ತಾ ಇದ್ರು. ಆ ಮೇರೆಗೆ ನಾವು ನಮ್ಮ MLA ಅವ್ರಿಗೆ ರಿಕ್ವೆಸ್ಟ್ ಮಾಡಿ MLA ಅವ್ರ ಕಡೆಯಿಂದ ನಾವು ಇದನ್ನ ಅಗಲೀಕರಣಕ್ಕೆ ಡಬಲ್ ರೋಡ್ ಅಂತ ಕೇಳಿದ್ವಿ. ಡಬಲ್ ರೋಡ್ ಮಾಡಕ್ ಹೋದ್ರೆ ಸೆಂಟ್ರಿಂದ 40 ಅಡಿ ಬೇಕಾಗಿದೆ. 40 ಅಡಿ ಕೊಟ್ರೆ ಒಂದು ಸ್ಟ್ರೆಚ್ ಮನೆಗಳೇ ಇರಲ್ಲ ಯಾವುದು. ಪಾಪ ಅವರು ಕಷ್ಟ ಬಿದ್ದು ಅವ್ರ ಸ್ವಂತ ದುಡ್ಡಲ್ಲಿ ಅವರು ಮಾಡ್ಕೊಂಡಿರೋದು, ತಗೊಂಡಿರೋ ಮನೆಗಳು, ಜಾಗಗಳು ಇದೆಲ್ಲ ಇದೇನು ಯಾರು ಫ್ರೀಯಾಗಿ ಏನು ಕೊಟ್ಟಿದ್ದು ಏನಿಲ್ಲ. ಅದರಿಂದ ಅವರು ರಿಕ್ವೆಸ್ಟ್ ಮಾಡಿದ್ರು, ಸರ್ ಅಷ್ಟು ಹೋಗ್ಬಿಟ್ರೆ ನಮಗೆ ಇರೋಕ್ಕೆ ಬೇರೆ ಬಾಳಕ್ಕೆ ಏನಿಲ್ಲ, ಆಲ್ಟರ್ನೇಟ್ ಹೋಗೋಕ್ಕಾಗಲ್ಲ, ನಮ್ಮ ದುಡ್ಡು ನಾವು ಕಷ್ಟ ಬಿದ್ದಿದ್ವಿ ಸರ್ ಅಂತ ಕೇಳಿದ್ದಕ್ಕೆ ಮೇಡಮ್ ಅವ್ರನ್ನ ಇದೇ ಮಾತನ್ನ ಮೇಡಮ್ ಅವ್ರಿಗೆ ಮೇಡಮ್ ಅವ್ರು ಕೂತು ಮತ್ತೆ 9 ಮೀಟ್ರ್ 40 ಅಡಿ ಅನ್ನೋದು ಅಂತ ಅದು ಮಾಡ್ಬಿಟ್ಟು ಸೆಂಟ್ರಿಂದ 7 ಮೀಟ್ರ್ ಸಾಕು, ಅಲ್ಲಿ ತಗೊಂಡ್ರೆ ಡಬಲ್ ರೋಡ್ ಇದು ಡಿವೈಡ್ರ್ ಇಲ್ದಿರ ಇದನ್ನ ರೋಡ್ ಅಗಲೀಕರಣ ಆಗುತ್ತೆ. ಡಬಲ್ ರೋಡ್ ಅನ್ನಲ್ಲ, ಅಗಲೀಕರಣ ಆಗುತ್ತೆ. 10 ರೋಡು ಟ್ಯಾಪ್ ಇದು ಬ್ಲಾಕ್ ಟ್ಯಾಪ್ ಬರುತ್ತೆ, ಟಾರ್ ರೋಡೇ 10 ಮೀಟ್ರ್ ಬರುತ್ತೆ ಕಂಟಿನ್ಯೂ ಆಗಿ. 10 ಮೀಟ್ರು BT ಹಾಕಿ 10 ಮೀಟ್ರು ಟೋಟಲ್ ರೋಡು. ಅಲ್ಲಿಂದ 1 metre either side electric pole, water line, ಈ ಕೇಬಲ್ಸು ಅದಕ್ಕೆಲ್ಲ ಬಿಟ್ಟು ಏದರ್ ಸೈಡ್ ಎರಡು ಕಡೆನೂ ಒಂದೊಂದು ಮೀಟ್ರು ಗ್ಯಾಪ್ ಬಿಡ್ತೀವಿ. ಅದಾದ್ಮೇಲೆ 1 ಮೀಟ್ರು ವೆಂಟು, 1 ಮೀಟ್ರ್ 1 ಮೀಟ್ರ್ ವೆಂಟ್ ಬರುತ್ತೆ, ಎರಡು ಕಡೆ ಡ್ರೈನ್ ಬರುತ್ತೆ, ಎರಡು ಕಡೆನೂ ಏದರ್ ಸೈಡ್ ಎರಡು ಕಡೆನೂ ಟೋಟಲ್ 14 ಮೀಟ್ರ್ ತಗೊಳ್ತಾ ಇದೀವಿ. ಸೆಂಟ್ರಿಂದ 7 ಮೀಟ್ರ್ ಈ ಕಡೆ, 7 ಮೀಟ್ರ್ ಆ ಕಡೆ. ಯಾರಿಗೂ ಒಂದ್ ಕಡೆ ಏನೋ ಫೇವರ್ ಇಲ್ಲ, ಅನ್ಫೇವರ್ ಯಾರಿಗೂ ಇಲ್ಲ. ರೋಡ್ ಏನಿದೆ ಆ ರೋಡಲ್ಲಿ ಮಧ್ಯ ಮಾಡ್ತೀವಿ, ಆ ಮಧ್ಯದಿಂದ 7 ಮೀಟ್ರ್ ತಗೊಳ್ತೀವಿ, ಈ ಕಡೆ 7 ಮೀಟ್ರ್ ಆ ಕಡೆ ಹೋಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಅಡಿ 1 ಮೀಟ್ರು 1.5 ಮೀಟ್ರ್ ಹೋಗುತ್ತೆ, ಒಬ್ಬೊಬ್ರಿಗೆ 2 ಮೀಟ್ರ್ ಹೋಗುತ್ತೆ, ಒಬ್ಬೊಬ್ರಿಗೆ ಏನು ಹೋಗಲ್ಲ.
ಯಾರು ಒಳಗಿದಾರೋ ಅವ್ರಿಗೆಲ್ಲ, ಹೊರಗೆ ಬಂದಿರೋರು ಏನು ಎನ್ಕ್ರೋಚ್ಮೆಂಟ್ಸ್ ಇದೆ ಅದು ಮಾತ್ರ ಕಟ್ಟಾಗತ್ತೆ ಹೊರತು ಯಾರ್ದು ಬಿಲ್ಡಿಂಗ್ ಏನು ಕೈ ಇಕ್ಕಂಗಿಲ್ಲ. ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಇದು ಒಂದು 2 ತಿಂಗಳು ಕೆಲಸ ಆಗತ್ತೆ, ಇದಕ್ಕೆ ಕೋಆಪ್ರೇಟ್ ಮಾಡಬೇಕು. ಅವರವರೇ ಸ್ವಲ್ಪ ತೆರವುಗೊಳಿಸ್ಕೊಟ್ರೆ ಅವ್ರಿಗೆ ಖರ್ಚುಗಳು ಸ್ವಲ್ಪ ಕಡಿಮೆ ಆಗ್ಬೋದು. ಯಾಕಂದ್ರೆ ಅವ್ರದ್ದು ಏನು ಮಾರ್ಕ್ ಹಾಕಿದ್ದೀವಿ PW ಕಡೆಯಿಂದ ಮಾರ್ಕ್ ಹಾಕಿ ಕೊಟ್ಟಿದ್ದಾರೋ ಅದನ್ನು ಅವರೇ ಕರೆಕ್ಟಾಗಿ ಮಾಡಿಕೊಂಡ್ರೆ ಸ್ವಲ್ಪ ಖರ್ಚುಗಳು ಕಡಿಮೆ ಆಗುತ್ತೆ, ಡ್ಯಾಮೇಜಸ್ ಕಡಿಮೆ ಆಗುತ್ತೆ. ಸಪೋಸ್ ಇವ್ರು ಏನಾದರೂ ಮಾಡಿದ್ರೆ ಇವ್ರಿಗೆ ಅಷ್ಟು ಐಡಿಯಾ ಇರಲ್ಲ, ಮಾರ್ಕ್ ಹಾಕಿದ್ವಿ ಅಂತ ಎಳಿತಾರೆ, ಸ್ವಲ್ಪ ಇನ್ನೂ ಒಂದಡಿ ಎರಡಡಿ ಜಾಸ್ತಿ ಹೋದ್ರೆ ಅವ್ರ ಖರ್ಚುಗಳು ಜಾಸ್ತಿ ಆಗ್ಬೋದು ಅಂತ ನನ್ಗೆ ಒಂದು ಅನಿಸಿಕೆ. ಅದಕ್ಕೆ ಅವರೇ ಕೋಆಪ್ರೇಟ್ ಮಾಡ್ತೀನಿ ಅಂತಲೇ ಹೇಳಿದ್ದಾರೆ. ಒಬ್ರು ಇಬ್ಬರು ಹೆಂಗೆ ಹಿಂಗಿರೋರು ಸ್ವಲ್ಪ ಕೋಆಪ್ರೇಟ್ ಮಾಡಿ ಕೊಟ್ಬಿಟ್ರೆ ಈಗ ವರ್ಕು ತುಂಬ ಈಸಿಯಾಗಿ ಆಗುತ್ತೆ. ಅದು ಅಷ್ಟು ಆದಷ್ಟು ಬೇಗ ನೈಟ್ ಆ್ಯಂಡ್ ಡೇ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಆದಷ್ಟು ಬೇಗ ಮುಗಿಸ್ಕೊಡೋಕ್ಕೂ ರೆಡಿ ಇದ್ದಾರೆ. ಆ ಪಬ್ಲಿಕಲ್ಲಿ ಕೇಳ್ಕೊಳ್ಳೋದು, ಈ ತೊಂದರೆಗೆ ಸ್ವಲ್ಪ ನೀವು ಸಹರಿಸಬೇಕು. ಪ್ಲಸ್ ಇಂಥ ಒಳ್ಳೆ ಕೆಲಸ ನಡೀತಾ ಇದೆ, ಅದು ನಿಮ್ಮ ಬೇಡಿಕೆಯಿಂದಾನೆ. ಇಲ್ಲಿ ನಮ್ಮ ವಾರ್ಡಲ್ಲಿ ನಮ್ಮ ಇಲ್ಲಿ ಯಾರು ರೆಸಿಡೆನ್ಸ್ ಇದ್ದಾರೆ, ಯಾರು ಅಂಗಡಿ ಮಾಲೀಕರಿದ್ದಾರೆ, ಅವ್ರಿಗೋಸ್ಕರನೇ ನಾವು ಇದನ್ನು ಮಾಡ್ತಾ ಇರೋದು. ನಾವು ಎಲ್ಲರ ಅನುಕೂಲಕ್ಕೂ ಹೊರಗಿಂದ ಬರೋರ್ಗೆ ಒಳಗಿಂದ ಬರೋರ್ಗೆ ಯಾವ ತೊಂದರೆ ಇಲ್ದಿರೋ ಹೋಗಿ ಬರ್ಲಿಕ್ಕೆ ಈಸಿ ಆಗುತ್ತೆ. ಅವ್ರು ಸಹಾರ ಕೊಡ್ಬೇಕಂತ ನನ್ನ ಬೇಡಿಕೆ. ಸರ್ ಏನಿಲ್ಲ ಸರ್, ಈಗ ಅದು ಒಂದು ವೇಸ್ಟ್ ಮ್ಯಾನೇಜ್ಮೆಂಟ್ ಇದರಲ್ಲಿ ಏನೋ DC ಅವ್ರ ಕಡೆಯಿಂದ ಆದೇಶ ಆಗಿರೋದು. ಇದನ್ನ ನಮ್ಮ AW ಸಾಹೇಬರು ಅವ್ರ ಹೆಲ್ತ್ ಇನ್ಸ್ಪೆಕ್ಟರ್ ಹೆಲ್ತ್ ಡಿಪಾರ್ಟ್ಮೆಂಟು ಇದನ್ನು ಮುಂದುವರಿಸ್ಕೊಂಡು ಮಾಡಬೇಕಂತಿದೆ. ಅವ್ರು ಮಾಡಲಿಕ್ಕೆ ಫಸ್ಟ್ ಪ್ರಿಯಾರಿಟಿ ಗ್ರಾಸ್ ರೂಟಲ್ಲಿ ಗ್ರೌಂಡ್ ರೂಟಲ್ಲಿ ಅವರನ್ನು ಪ್ಲ್ಯಾನ್ ಮಾಡ್ಕೋಬೇಕಾಗಿ ಬರುತ್ತೆ. ಏನು ಮಾಡಬೇಕು, ಹೆಂಗೆ ಮಾಡಿದ್ರೆ ಇದು ಅನುಕೂಲ ಆಗತ್ತೆ ಅಂತ ಎಲ್ಲ ಕೂತು ಕೌನ್ಸಿಲರ್ಸ್ ಹತ್ರನೂ ಸ್ವಲ್ಪ ಕೋಆಪ್ರೇಟ್ ಮಾಡಿಸಿ, ಡಿಸ್ಕಸ್ ಮಾಡಿಸಿ, ಆ ಅಫಿಷಿಯಲ್ಸ್ ಹತ್ರ ಡಿಸ್ಕಸ್ ಮಾಡಿಕೊಂಡು ಯಾವ ಯಾವ, ಯಾಕಂದರೆ ಒಂದೊಂದು ವಾರ್ಡು ಒಂದೊಂದು ಥರ ಇರುತ್ತೆ. ಈಗ ನಾನ್ ಮೈನಿಂಗಲ್ಲಿ ಒಂಥರ, ಮೈನಿಂಗ್ ಕಡೆ ಒಂಥರ ಇರ್ತೈತೆ. ಮೈನಿಂಗ್ ಕಡೆಯಲ್ಲಿ ವಿಶಾಲವಾದ ಜಾಗ ಇರೋದ್ರಿಂದ ಎಲ್ಲಾದರೂ ತಗೊಂಡೋಗಿ ಕಸಗಳು ಬಿಸಾಕಿದ್ರೇನು ಯಾರಿಗೂ ಏನು ಕಾಣಿಸಲ್ಲ, ಏನು ಇದಾಗಲ್ಲ. ಬಟ್ ನಾನ್ ಮೈನಿಂಗ್ ಏರಿಯಾದಲ್ಲಿ ಎಲ್ಲ ರೆಸಿಡೆನ್ಸಿಯಲ್ ಏರಿಯಾ, ಫಾರ್ ಎಕ್ಸಾಂಪಲ್ ನನ್ನ ವಾರ್ಡು ಈಗ ವಾರ್ಡ್ ನಂಬರ್ 22 ತಗೊಂಡ್ರೆ 1700 ಮನೆಗಳಿದೆ. 1700 ಮನೆಗಳಲ್ಲಿ ಕಸದ ತೊಟ್ಟಿ ಅಂತ ಯಾರಲ್ಲೂ ಸಪ್ರೇಟಾಗಿ ಏನಿಲ್ಲ. ಎಲ್ಲರೂ ಬೀದಿಯಲ್ಲಿ ತಂದು ಎಲ್ಲೂ ಹಾಕೋಕ್ಕಾಗಲ್ಲ. ಬೀದಿಯಲ್ಲಿ ಹಾಕೋದಾದ್ರೆ ಮೈನ್ ರಸ್ತೆಯಲ್ಲಿ ಹಾಕ್ಬೇಕಾಗಿ ಬರುತ್ತೆ. ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅಂತಾನೆ ಒಂದೊಂದು ಗಾಡಿ, ಒಂದೊಂದು ವಾರ್ಡ್ಗೆ ಒಂದೊಂದು ಗಾಡಿ ಕೊಟ್ಟಿದ್ದಾರೆ, ಒಂದು ಡ್ರೈವರ್ ಕೊಟ್ಟಿದ್ದಾರೆ, ಒಂದು ಸಪ್ರೇಟ್ ಮಾಡ್ಲಿಕ್ಕೆ ಒಂದು ಇವರು ಅಪ್ಲಿಕೇಶನ್ ಕೊಟ್ಟವ್ರೆ. ಇದನ್ನ ನಮ್ಮ ಜನ ಯಾರಿದ್ದಾರೆ, ನಮ್ಮ ರೆಸಿಡೆನ್ಸಸ್ ಎಲ್ಲ ಯಾರಿದ್ದಾರೆ, ದಿನ ಒಂದು ಅರ್ಧ ಗಂಟೆ ಹಿಂದೆ ಮುಂದೆ ಗಾಡಿ ಬಂದ್ರೇನು ಕಂಪಲ್ಸರಿ ಗಾಡಿಗೆ ಕೊಡ್ಬೇಕಂತ ನನ್ನ ಬೇಡಿಕೆ. ಗಾಡಿಗೆ ಕೊಟ್ರೆ ಅವ್ರು ಏನ್ ಮಾಡ್ತಾರೆ, ಒಂದ್ ಎರಡು ಆಲ್ರೆಡಿ ನಾವು ಟಬ್ ಕೊಟ್ಟಿದ್ವಿ, 2 ಟಬ್ಬು, ಅದನ್ನ ಸಪ್ರೇಟ್ ಮಾಡಿಕೊಡಿ ಅಂತಾರೆ. ಯಾವುದು ನಮ್ಮ ಹಸಿ ಕಸ ಒಣ ಕಸ ಅಂತ. ಹಸಿ ಕಸ ಒಣ ಕಸ ಸಪ್ರೇಟ್ ಮಾಡಿಕೊಟ್ಬಿಟ್ರೆ ಅವ್ರು ಅದೇ ಗಾಡಿಯಲ್ಲಿ ಹಾಕೊಂಡು ಹೋಗುವಾಗ ಸಪ್ರೇಟ್ ಸಪ್ರೇಟ್ ಆಗಿ ಹಾಕೊಂಡು ಹೋಗ್ತಾರೆ. ಅಲ್ಲಿ ಡೆಲಿವರಿ ಮಾಡ್ಲಿಕ್ಕೆ ಅಲ್ಲಿ ಏನಿದೆಯೋ ಗೊಬ್ಬರ ಮಾಡೋದು ಸಪ್ರೇಟು, ಪ್ಲಾಸ್ಟಿಕ್ಗಳನ್ನ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡೋದು ಮಾಡ್ಕೊಳ್ತಾರೆ. ಇದಕ್ಕೆ ನಾವು ಫಸ್ಟ್ ಪ್ರಿಯಾರಿಟಿ ಅವ್ರು ಬೇಕಾಗಿರೋದನ್ನ ಅವರು ಸತ್ಯ ಸಮಯ, ಇಲ್ಲಿ ಅಫಿಷಿಯಲ್ಸ್ ಇದ್ದಾರೆ, ಎಲ್ಲ ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ನಮ್ಮ ಗಾಡಿ ಬಂದು 7 ಗಂಟೆ ಮೇಲೆ ಬರುತ್ತೆ. 7 ಗಂಟೆಗೆ ಮೇಲೆ ಬರುವಾಗ ಬೆಳಗ್ಗೆ 6 ಗಂಟೆಗೆ ಆಫೀಸ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು ಕಸ ಹಾಕೋಕ್ಕಾಗಲ್ಲ. ಅವ್ರೇನು ಮಾಡ್ತಾರೆ, ಅದನ್ನು ಹೊರಗೆ ಎಸಿತಾರೆ. ಅದಕ್ಕೆ ನಾವೇನಾದರೂ ಪ್ಲಾನ್ ಮಾಡ್ಕೋಬೇಕು ಫಸ್ಟ್ಗೆ. ನಾಳೆ ಬೆಳಗ್ಗೆ ಅವ್ರು ಕೊಡೋಕ್ಕಾಗಲ್ಲ, ನಾಳೆ ಬೆಳಗ್ಗೆ ಅವರು ಎಲ್ಲೇ ಹೊರಗಿಟ್ಟಿರೋ ಹೋಗ್ತಾರೆ. ಹೊರಗಿಟ್ಟು ಹೋದ್ರೆ ಕೆಳಗಿಟ್ರೆ ಈ ಹಸುಗಳು, ಈ ನಾಯಿಗಳು ಕಿತ್ತಾಡ್ಕೊಂಡು ಅದನ್ನು ತಗೊಂಡೋಗಿ ಬೀದಿಗೆ ತಂದತ್ತೆ. ಏನಾದರೂ ಮೇಲೆ ಬಿಟ್ಟೋದ್ರೆ ಕೋತಿಗಳು ಕಾಟ. ಅವ್ರು ಎಲ್ಲೂ ಹೊರಗಿಟ್ಟು ಹೋಗೋಕ್ಕಾಗಲ್ಲ, ಒಳಗಡೆ ಇರಬೇಕು. ಒಳಗಡೆ ಇಟ್ಟರೆ ಅವರು ನಾಳೆನೂ ಹಾಕೋಕ್ಕಾಗಲ್ಲ. ಇದಕ್ಕೆ ಈ ಸಮಸ್ಯೆಗೆ ಬಗೆಹರಲಿಕ್ಕೆ ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ, ನಾವು ಮುನ್ಸಿಪಾಲಿಟಿ ಕಡೆಯಿಂದ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದನ್ನು ಏನು ಮಾಡಬೇಕು ಅಂತ ಅರ್ಲಿ ಮಾರ್ನಿಂಗ್ ನಮಗೆ 5 ಇಂದ 6 ವರೆಗೂ ಏನಾದರೂ ಒಂದು ರೋಡ್ ನಿಂತದಿರೋದ್ರಲ್ಲಿ ಈ ವಾರ್ಡ್ಗಳಲ್ಲಿ ಅಂಥ ಸಮಯಗಳನ್ನ ನೋಡ್ಕೊಳ್ಳೋಣ. ಅದು ಇಲ್ದಿರ ಕೆಲ್ಸಕ್ಕೆ ಹೋಗ್ದಿರ ಮನೇಲಿ ಇರೋರ್ ಕಡೆ ಒಂದು 10 ಗಂಟೆ ಮೇಲೆ ಗಾಡಿ ಹೋಗಂಗೆ ಪ್ಲಾನ್ ಮಾಡೋಣ ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಈ 2 ದಿವಸದಿಂದ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಪಬ್ಲಿಕ್ಕು ನಮ್ಗೆ ಸಪೋರ್ಟ್ ಮಾಡಲೇಬೇಕಾಗಿ ಬರುತ್ತೆ. ಪಬ್ಲಿಕ್ ಕಡೆಯಿಂದ ಏನಾದರೂ ತೊಂದರೆ ಇದೆ, ಅದಕ್ಕೆ ನಾವು ಅವ್ರ ಪರವಾಗಿ ಏನು ಮಾಡಬೇಕು ನಾನು ಮಾಡ್ಕೊಡ್ತೀವಿ ಮುನ್ಸಿಪಾಲಿಟಿ ಕಡೆಯಿಂದ, ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಂತ ಹೇಳ್ಕೊಡ್ತೀವಿ. ಇಲ್ಲಿವರೆಗೂ ಹೋಗುತ್ತೆ. ಈಗ ಅವರು ಆಲ್ರೆಡಿ ಬಿಚ್ಕೊಂಡು ಅವರೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಎನ್ಕ್ರೋಚ್ಮೆಂಟ್ ಮಾತ್ರ ಹೋಗುತ್ತೆ, ಸ್ವಂತದ ಏನು ಹೋಗಲ್ಲ.
ಎನ್ಕ್ರೋಚ್ಮೆಂಟ್ಸ್ ಮಾತ್ರ ಹೋಗುತ್ತೆ, ಮಿಕ್ಕಿದ್ರೆ ಯಾವುದು ಅವ್ರ ಸ್ವಂತ ಇರುತ್ತೆ, ಯಾವುದು ಹೋಗಲ್ಲ. ಇದು ಅವ್ರ ಸ್ವಂತ ಮನೆಗಳು ಯಾವುದು ಹೋಗಲ್ಲ. ಈಗ ಬರೀ ಎನ್ಕ್ರೋಚ್ಮೆಂಟ್ಸ್ ಮಾತ್ರ, ಏನು ಎನ್ಕ್ರೋಚ್ಮೆಂಟ್ಸ್ ಇದೆಯೋ ಅದು ಮಾತ್ರ ಹೋಗುತ್ತೆ. ಅವ್ರ ಮನೆಯಲ್ಲಿ ಅವರೇ ರೆಡಿ ಮಾಡ್ಕೊಳ್ತಾರೆ. ಇಲ್ಲ, ಅವ್ರವ್ರು ಯಾವ್ದೆಲ್ಲ ಇದೆಯೋ ಅವ್ರವರೇ ಓಡ್ಕೊಳ್ತಾ ಇದ್ದಾರೆ. ಇಲ್ಲ ನಿಮ್ಗೆ ನಮ್ಗೆ ಸಹಾಯ ಮಾಡೋನ್ನವ್ರಿಗೆ ನಾವು ಓಡ್ಕೊಳ್ತೀವಿ. ಇಲ್ಲ, PWD ಇಂದ ಅವರು ಯಾರು ಕಾಂಟ್ರಾಕ್ಟರ್ಸ್ ಇರ್ತಾರೋ ಅವರು ಸಹಾಯ ಮಾಡ್ತಾರೆ.
PWD ಅವರೇ ಮಾಡ್ತಾರೆ. ಅದಕ್ಕೇನಾದರೂ ಶುಲ್ಕ ಕಟ್ಟಬೇಕಾಗುತ್ತಾ?
ಏನಿಲ್ಲ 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 ಅಂತೆಲ್ಲ ಏನಿಲ್ಲ. ಅವ್ರಿಗೆ ಸಪೋರ್ಟ್ ನಾವು ಮಾಡೋದು, ಅವ್ರು ನಮ್ಗೆ ಕೋಆಪ್ರೇಟ್ ಮಾಡ್ತಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಉಚಿತವಾಗಿ?
ಫ್ರಂಟಿಗೆ ಮಾತ್ರ ಅವ್ರು ಇದು ಅವರೇ ಟಚ್ ಮಾಡ್ಕೊಳ್ತಾ ಇದಾರೆ. ಅವ್ರು ನೋಡಿ ಮೇಲೆ ಮೇಲೆ ಅವರೇ ಹೊಡೆದಿದ್ದಾರೆ, ಎಲ್ಲ ಅವ್ರವರೇ ಮಾಡ್ಕೊಡ್ತಾ ಇದ್ದಾರೆ. ಅವ್ರವರೇ ಎಲ್ಲ ಎಲ್ಲರೂ ಅವ್ರವರೇ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನೋಡಿ, ನೆನ್ನೆ ಬಿಚ್ಬಿಟ್ರು ಅವರೇ. ಶೀಟ್ ಇತ್ತಲ್ಲ, ಶೀಟ್ ಎಲ್ಲ ಬಿಚ್ಬಿಟ್ರು. ಇವತ್ತು ಬಂದು ಅವ್ರು ನನ್ ಮಾಡ್ಕೊಡಿ ಅಂತಿದ್ದಾರೆ.
நாளைக்கு தங்கவயலில் ஒரு அச்சீவ்மெண்ட் நடக்க போகுது. ஏழை மக்களுக்கும் நடுத்தர மக்களுக்கும் இந்திரா கேண்டீன் ஓப்பன் பண்ணுறாங்க தங்கவயல் எம்எல்ஏ. இது ரொம்ப சந்தோஷமான விஷயம். நாங்கள் இது என்னுடைய ஹியூமன் ரைட்ஸ் சார்பாகவும் என்னுடைய சார்பாகவும் ரொம்ப வரவேற்கிறேன். ஏன்னா இந்த விஷயம் ரொம்ப நல்லது. ஒரு அங்கே டிஃபனு, மத்தியானம் சாப்பாடு எல்லாம் 5 ரூபாய் தான், 5 ருபீஸ் ஒன்லி. மக்கள் நல்ல ஒரு எம்எல்ஏ ஒரு அச்சீவ்மெண்ட் பண்ணிக்கிறதுனால அந்த இடத்துல போய் சாப்பிடுவாங்கன்னு எனக்கு முழு நம்பிக்கை இருக்குது. இது இந்த மேட்ரு வந்து வரவேற்கத்தக்க விஷயம். சிலர் ப்ரெஸ்கார் கூட இதே கொஸ்டின் சார், இந்திரா கேண்டீன் போடுறாங்க சார், மீதெல்லாம் அந்த ஃபேக்ட்ரி கிட்டலாம் அவங்க வந்து ஏன் நான் சொல்ல கடமைப்பட்டு இருக்குன்னா, எம்எல்ஏ மேலோட அச்சீவ்மெண்ட்டு அவங்களுடைய எந்த இடத்துல எப்படி அப்ரோச் பண்ணுறாங்க, எல்ஹெச்ல கிட்ட, விதான் சௌதாலய கிட்ட, எந்த ஒரு ஆஃபீஸில், கவர்மெண்ட் ஆஃபீஸில், மினிஸ்டர் கிட்ட எப்படி அப்ரோச் பண்ணுறாங்களோ கஷ்டப்பட்டு அப்ரோச் பண்ணுறாங்க. இது ரொம்ப வரவேற்கத்தக்க விஷயம். ஏன்னா நானே கண்ணால் பார்த்துக்கிறேன் மேடம். அங்கங்கே போயிட்டு ஒரு கவர்மெண்ட் ஆஃபீஸர்கிட்ட, ஒரு மினிஸ்டர்கிட்ட இந்த கேஜிஎஃப் கோசம் வாதாடிட்டு, நான் ஜென்ரலாக சொல்கிறேன், நான் ஒன்றும் காங்கிரஸ்காரன் இல்லை, ஜென்ரலாக சொல்கிறேன், நான் பொதுவாக நான் ஜென்ரலாக சொல்கிறேன். ரொம்ப சிரமப்பட்டு ஃபண்டுகளை எட்டு வராங்க கேஜிஎஃப்க்கு. ஃபண்டுகளை எட்டுன்னு வந்து முனிசிபாலிட்டி டெவலப்மெண்ட் பண்ணுறாங்க, அங்கங்கே டெவலப்மெண்ட் பண்ணுறாங்க. மக்கள் கேட்க வேண்டிய கொஸ்டின்னா எப்போ சார் ஃபேக்ட்ரி போடுறாங்க, அதுவும் ஷார்ட்லி நடக்கும், அதுவும் போடுவாங்க. என்னோட கொஸ்டின்னா, மேடம் இவ்வளோ கஷ்டப்பட்டு ஃபண்டுகளை எட்டுன்னு வரப்போ இந்த கேஜிஎஃப்ல தங்கவேலு முனிசிபாலிட்டி கமிஷனரும் ஏஇ மஞ்சுநாத் பவன்குமார் சாரும் ஒரு மெம்பருங்க கேட்டால் இல்லைன்னு சொல்லாமல் எம்எல்ஏ ரெக்கமெண்ட் பண்ணுறாங்கன்ட்டு கொடுக்குறாங்க, இல்லை இந்த ஃபண்டு கொடுக்குறாங்க. அவங்கள பற்றி நான் குறை சொல்ல விரும்பல, அவங்களும் ஃபண்டுகளை கொடுக்குறாங்க. அதுடைய நடவடிக்கைன்னா ஃபஸ்ட்டு பாயிண்ட் பார்க். ஒரு ஒரு பார்க் எடுத்துக்கணும். நான் தனிப்பட்ட விஷயத்தில் மேடம்க்கு என் பர்சனல் ரிக்வெஸ்ட், தனிப்பட்ட விஷயத்தில் இந்த பார்க்கு வந்து விசிட் பண்ணணும். ஏன்னா நீங்கள் அவ்வளோ கஷ்டப்பட்டு பண்டுகளை எடுத்து வரீங்க, இங்கே அந்த பண்டுங்க வீணாக போகுது. கேஜிஎஃப்ல ஒரு ஒரு வார்டில் 3-3 பார்க் இருக்குது. எந்த பார்க்கு நல்லா இருக்குது நீங்களே செக் பண்ணி பாருங்க, உதாரண மாதிரி இருக்குது. மைனிங் ஏரியாவில் 18 வார்டு இருக்குது. 18 வார்டில் செக் பண்ணுங்க. நான் மைனிங் ஏரியாவில் வார்டு செக் பண்ணுங்க. அப்புறமா நம்ம வார்டு நம்பர் 22 கர்ணா அவருக்கு வந்து ஆல்ரெடி அவரும் பார்க் பண்ணிக்கிறாரு. அவர் பண்டு வாங்கி வேற ஒரு ஸ்கீமு போட்டுக்காரு, இன்னும் அந்த பண்டு கூட வரலன்னு அவரும் பாவம் ரொம்ப நல்லா சொல்லியிருக்காரு. இந்த மாதிரி இருக்க சொல்ல அந்த பார்க்குங்களை ஃபஸ்ட்டு நம்முடைய முனிசிபாலிட்டி பிரசிடெண்ட்டு எங்கெங்கேயோ விசிட் போகிறாங்க, அங்கன்வாடி போகிறாங்க, வேறு ஹாஸ்பிட்டல் போகிறாங்க. அதெல்லாம் இருக்கட்டுங்க, இன்னும் 3 மாதம் தான் இருக்குது. தங்கவயல் எம்எல்ஏ பண்ணுற ஒரு ஒரு சேவையை இப்போ மக்களுக்கு தெரிவுபடுத்தணும். முனிசிபாலிட்டி காங்கிரஸ் கவர்மெண்ட்டு தானே இது, முனிசிபாலிட்டி காங்கிரஸ் முனிசிபாலிட்டி தானே இது. நீங்கள் போயிட்டு உங்களுடைய மேடமுக்கு யார் விசுவாசம் இருக்கிறீங்களோ அவங்க என்ன சேவை பண்ணுறாங்க, ஏன் உங்களுக்கு அனாவசியமாக பண்டு ஏற்று வராங்க நீங்கள் நினச்சின்னுக்கிறீங்களா? இல்லை, கஷ்டப்பட்டு ஒரு ஒரு மினிஸ்டர்கிட்டையும் ஒரு ஒரு ஆஃபீஸர்கிட்ட பேசி பண்டு வாங்கி கேட்க போயிட்டாங்க. இது ரொம்ப சந்தோஷமான விஷயம். ஏன்னா நானே சொல்கிறேன்னா நான் கண்ணால் பார்த்துக்கிறேன் அவங்க, நானே அவங்கள ஃபாலோ பண்ணுறேன். நான் எங்கே நான் எல்லா ஆஃபீஸ்க்கும் நான் போகிறவன் நான். அந்த மாதிரி ரொம்ப சந்தோஷமாக, ரொம்ப சந்தோஷம். எம்எல்ஏ ரொம்ப ஆனஸ்டாக ஒர்க் பண்ணுகிறாங்க. மீதி கதைக்கு நான் போனேங்க. அதே மாதிரி கேஜிஎஃப்ல பார்க்கு விட்டு ஒரு ஒரு வார்டு வைஸு போய் க்ளீன் இருக்குதா பாருங்கள். ஸ்வச்ச பாரத க்ளீன் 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 இருக்கா பாருங்கள். ஒரு ஒரு டாய்லெட் ரூமும் பிளாக் ஆகிட்டு அங்கங்கே எல்லா இடத்துலையும் பிரச்சனை இருக்குது, இஷ்யூ இருக்குது. வெறும் மெயின் ரோட்டில் வராங்க, மெயின் ரோட்டோடு போயிடுறாங்க. இந்த மாதிரி பண்ணால் தான் நெக்ஸ்ட் 3 மாதத்தில் எலெக்ஷன் வருது. எலெக்ஷன் வர்றதுக்கு எந்த ஒரு விஷயத்தை நீங்கள் ஒரு எம்எல்ஏ பண்ணுற அச்சீவ்மெண்ட்டு நீங்கள் சொல்கிறதில்ல வெளியே. யார் சொல்கிறீங்க இது மட்டும்? எங்கன்னா திரும்ப மீட்டிங் போடுறீங்களா? ஒரு அவேர்னஸ் பண்ணுறீங்களா? இல்லையே. அவங்களே வரணும், அவங்களே போகணும், அவங்களே கஷ்டப்பட்டு பண்ணி எடுத்துன்னு வந்து உங்களுக்கு கொடுக்கணும். நீங்கள் ஆயா உட்காந்துக்கிறீங்க. ஏன்னா என்னுடைய மன வருத்தத்தை நான் சொல்கிறேன். தயவுசெய்து இன்னும் 3 மாதத்துக்குள்ளே கேஜிஎஃப் ஃபுல்லாக போங்க. ஒரு ஒரு தனிக்கு மேடம் வந்து டிவைட் பண்ணியிருப்பாங்க, உங்களை குரூப்பை டிவைட் பண்ணியிருப்பாங்க. அவங்கெல்லாம் போயிட்டு என் மேடம் தங்கவேல் எம்எல்ஏ இந்த மாதிரி பண்ணிக்கிற இந்திரா கேண்டீன் ஓப்பன் பண்ணுறாங்கன்னா அது அவ்வளோ சாதாரணமான விஷயம் இல்லை. மக்களுக்காக, ஏழைப்பட்ட மக்களுக்காக, நடுத்தர மக்களுக்காக சாப்பிட்றதுக்கு இந்திரா கேண்டீன் வந்து ரொம்ப ரொம்ப கம்மியான ரேட்டில் பண்ணிக்கிறாங்க. இதெல்லாம் அச்சீவ்மெண்ட்டு தானே. ஒரு ஆனஸ்டாக பண்ண வராங்க வேலைகளை. சந்தோஷம் எனக்கு. ನಮಸ್ತೆ ಮೇಡಮ್ ಅವರು ಈ KGF ಎಷ್ಟೇ ಕಷ್ಟಪಟ್ಕೊಂಡು ಫಂಡ್ಗಳು ತಗೊಂಡು ಬರ್ತಾರೆ. ಫಂಡ್ಗಳು ತಗೊಂಡು ಬಂದ್ರ ಮೇಲೆ ಈ KGF ಇರುವವರು, ಅವ್ರ ಕೊಲೀಗ್ಸ್ಗಳು, ಸಮಥಿಂಗ್ ಮುನ್ಸಿಪಾಲ್ಟಿಯಲ್ಲಿ ಇರುವವರು, ಮೆಂಬರ್ಸ್ಗಳು ಇದು ಏನು ಮಾಡ್ತಾರೆ, ಈ ಪಾರ್ಕ್ ಮೇಲೆ ಹಾಕ್ಬಿಡ್ತಾರೆ. ಪಾರ್ಕಲ್ಲಿ ಏನಾಗುತ್ತೆ, ಪಾರ್ಕ್ ಅನ್ಕಂಡೀಷನ್ ಇದೆ. ಇದು ಹೋಗ್ಬಿಟ್ಟು ಲಾಸ್ಟ್ ವೀಕು ಪ್ರೆಸಿಡೆಂಟ್ ಅವ್ರು ಚೆಕ್ ಮಾಡಿದ್ದಾರೆ. ಯಾವುದು ಅಂಗನವಾಡಿ ಚೆಕ್ ಮಾಡಿದ್ದಾರೆ. ಅಂಗನವಾಡಿ ಚೆಕ್ ಮಾಡೋದು ಏನೋ ಅಷ್ಟೇನೋ ಇಲ್ಲ. ಅಂಗನವಾಡಿ ಚೆಕ್ ಮಾಡಬೇಕಂದ್ರೆ ಅಂಗನವಾಡಿ CDP ಜೊತೆ ಕರ್ಕೊಂಡು ಹೋಗ್ಬೇಕು. ಜೊತೆಗೆ CDPO Rajesh ಅವರ ಜೊತೆ ಕರ್ಕೊಂಡು ಹೋಗಿದ್ರೆ ಒಂಥರ ಆಗುತ್ತೆ. ಅಂಗನವಾಡಿ ಸಿಚುವೇಶನ್ ಹೆಂಗೆಂದರೆ, ವಾರ್ಡ್ ನಂಬರ್ 1ರಲ್ಲಿ ಕೆಲಸ ಮಾಡೋರು, ವಾರ್ಡ್ ಅಲ್ಲಿ ಕೆಲಸ ಮಾಡ್ತಿರೋರು, ಮನೆ ಇರೋದು ಮಾರಿಗುಪ್ಪಮ್ಮ, ಹಂಗೆ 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 ಮಾಡ್ತಾರೆ. ಅದೆಲ್ಲ ಡಿಫ್ರೆಂಟ್ ವೇದಲ್ಲಿ ಅಂಗನವಾಡಿ ಹೋಗ್ತಾರೆ. ನಮ್ಮದು ಏನೋ ಪಾರ್ಕ್ ವಯಸ್ಸಲ್ಲಿ KGF ಎಷ್ಟು 35 ವಾರ್ಡಲ್ಲಿದೆ, ಎಷ್ಟು ವಾರ್ಡಲ್ಲಿ ಪಾರ್ಕ್ ಹಾಕಿದ್ದಾರೆ, ಒಂದೊಂದು ವಾರ್ಡ್ಗೆ 3-3 ಪಾರ್ಕ್ ಇದೆ. ಮುನ್ಸಿಪಾಲ್ಟಿ ಕಮಿಷನರ್ ದುಡ್ಡು ಕೊಡ್ತಾರೆ, ಪಾಪ ಮಂಜುನಾಥ ದುಡ್ಡು ಇಬ್ಬರು ಸೇರ್ಕೊಂಡು ದುಡ್ಡು ಕೊಡ್ತಾರೆ. ಮೇಡಮ್ ಹೇಳಿದ ಮೇಲೆ ದುಡ್ಡುಗಳು ನಿಮ್ಗೆ ಅಲಾಟ್ಮೆಂಟ್ ಮಾಡ್ತಾರೆ, ಸ್ಯಾಂಕ್ಷನ್ ಮಾಡ್ತಾರೆ. ಸ್ಯಾಂಕ್ಷನ್ ಮಾಡಿದ ಮೇಲೆ ಯಾವ ಯಾವ ರೀತಿಯಲ್ಲಿ ಕಂಡೀಷನ್ ಇದೆ ಇದು ಮೇಡಮ್ ಅವರು ಹೋಗ್ಬಿಟ್ಟು ತನಿಖೆ ಮಾಡಿದರೆ ನಿಮ್ಮದು ಬೇರೆ ಬೇರೆ ರೀತಿಯಲ್ಲಿ ತಪ್ಪಾಗುತ್ತೆ. ಪ್ರೆಸಿಡೆಂಟ್ ಇದ್ದಾರಲ್ಲ, ಹೋಗ್ಬಿಟ್ಟು ತನಿಖೆ ಮಾಡಿ ಯಾವ ಕಂಡೀಷನ್ ಇದೆ ಪಾರ್ಕು. தமிழில் சொல்லுவாங்க, இந்த பாழஞ்சு பதாரத்துக்கு பாரு, அந்த மாதிரி இருக்குது பார்க்குங்க, செக் பண்ணுங்க. இதுதான் நம்ம ரியாலிட்டி செக் பண்ணிட்டு நாங்கள் சொல்கிறது. ஏன்னா தங்கவயல் எம்எல்ஏ பண்ணுற ஒர்க்கு ரொம்ப அற்புதமாக இருக்குது, ரொம்ப சேவை நல்லது பண்ணுறாங்க. அதனால் என்னுடைய ஹியூமன் ரைட்ஸ் சார்பாக நான் நன்றியை தெரிவித்துக் கொள்கிறேன்.
ಮುನ್ಸಿಪಾಲಿಟಿ ಪ್ರೆಸಿಡೆಂಟು ಎಲ್ಲ ಕಡೆ ವಿಸಿಟ್ ಹೋಗಿದ್ದಾರೆ, ಸಂತೋಷ. ಒಂದು ಜಾಗದಲ್ಲಿ ಹೋಗಿದ್ದಾರೆ, ಲೆಟ್ರಿನ್ ಬಾತ್ರೂಮ್ ಸರಿ ಇಲ್ಲ ಅಂತ ಹೇಳ್ತಾರೆ, ಒಂದು ಜಾಗದಲ್ಲಿ ವಾಟರ್ ಬರಲ್ಲ ಅಂತಾರೆ, ಒಂದು ಜಾಗದಲ್ಲಿ ಕ್ಲೀನ್ ಆಗಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಆಲ್ಟರ್ನೇಟಿವ್ ಏನು? ಜನರಲ್ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಆಲ್ಟರ್ನೇಟಿವ್ ಏನು? ಆಲ್ಟರ್ನೇಟಿವ್ ಏನು ಮಾಡಿದ್ದಾರೆ? ಏನಾದರೂ ಅದಕ್ಕೆ ಆಲ್ಟರ್ನೇಟಿವ್ ಸಿಕ್ಕಿದಾ? ಇಲ್ಲ. ನೀವು ಆಲ್ಟರ್ನೇಟಿವ್ ಕಂಡು ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ, ಎರಡು ಚೆಕ್ ಮಾಡಿ, ಇದು ಮೇಡಮ್ಗೆ ಒಳ್ಳೆಯ ಹೆಸರು ತರಿಸ್ಬೇಕಂದ್ರೆ ನೀವು ಹೋಗ್ಬಿಟ್ಟು ಮೇಡಮ್ ಹತ್ರ ಹೇಳ್ಬೇಕು. ಮೇಡಮ್ಗೆ ಒಳ್ಳೆ 3 ತಿಂಗಳಲ್ಲಿ ಎಲೆಕ್ಷನ್, 4 ತಿಂಗಳ ಎಲೆಕ್ಷನ್ ಬರುತ್ತೆ. ಯಾವ ರೀತಿಯಲ್ಲಿ ನೀವು ಮೇಡಮ್ಗೆ ಒಳ್ಳೆ ಹೆಸರು ಕೊಡ್ತೀರಾ? ಅವರು ಯಾವ ರೀತಿಯಲ್ಲಿ ನಿಮ್ಮ ಫಂಡ್ಗಳು ಕೊಡ್ತಾರೆ? ನಿಮ್ಮ ಮೇಲೆ ಹೋಗಿ ಇಟ್ಕೊಂಡು ಫಂಡ್ಗಳು ತಗೊಂಡು ಬಂದು ಕೊಟ್ಟರ ಮೇಲೆ ನೀವು ರಿಯಾಲಿಟಿ ಚೆಕ್ ಮಾಡಲ್ಲ, ಏನು ಮಾಡಲ್ಲ. ಅದಕ್ಕೆ ಮೇಡಮೇ ಬರಬೇಕಾ? ಅದಕ್ಕೆ ಆಲ್ಟರ್ನೇಟ್ ಮಾಡಿ ಚೆಕ್ ಮಾಡಿ ಇನ್ನೂ ಕಂಡೀಷನ್ இருக்கு, எந்த விதத்தில் நம்ம செக் பண்ணோம். அத்த ஒரு எம்எல்ஏ மேடமுக்கு நல்ல பேர் எடுத்து கொடுங்க. எல்லாம் உங்களுடைய கவுன்சிலர், நீங்கள் நல்ல பேர் எடுத்து கொடுங்க மேடமுக்கு, எம்எல்ஏ மேடமுக்கு நல்ல பேர் எடுத்து கொடுங்க. ஏன்னா கஷ்டப்பட்டு அவங்க ஃபண்டுகளை உங்களுக்கு தான் கொடுத்துருக்குறாங்க, யாருக்கும் கொடுக்கறதில்ல. ஒரு ஒரு வார்டுக்கு ஒரு ஒரு வார்டுக்கு கோடிக்கணக்கில் ஃபண்டுங்க வந்துக்குது. அதனுடைய டெவலப்மெண்ட் என்ன ஆகுது? டெவலப்மெண்ட்டு அந்த டெவலப்மெண்ட் பிரகாரம் மேடமுக்கு நல்ல பேர் எடுத்து கொடுங்க. தயவுசெய்து முனிசிபாலிட்டி பிரசிடென்ட்டு எல்லா வார்டுக்கும் போகிறீங்க, இன்னும் போகல, ஒரு 2-3 வார்டுக்கு தான் போய்க்கிறீங்க. 4, 6 சிவில் ஹாஸ்பிட்டல், ஜென்ரல் ஹாஸ்பிட்டல் போயிருக்கீங்க. தயவுசெய்து எல்லா வார்டுக்கும் போங்க. 3 மாதம் தான் டைம் இருக்குது. போயிட்டு உங்களுக்கு என்ன, உங்ககிட்ட என்ன குறை சொல்லுவாங்க? மேடம் தண்ணி வர்றதில்ல, இங்கே லெட்டின் ப்ராப்ளம் பிளாக் ஆகுது, க்ளீனிங் ஆகிறதில்ல, இன்னரில் ஆகிறதில்ல, அவுட்டரில் தான் ஆகுறது க்ளீனிங், ஒரே மெயின் ரோடு தான் ஆகுது. இவ்வளோ பேர் க்ளீனிங் பண்ணிருக்கிறாங்கன்னா இன்னரில் யாரும் இது மட்டும் வந்து பண்ணதில்லை, எடுக்கிறதில்ல. ஏன்னா அவரே அவுட்டர் தான் எடுக்கிறது. அதனால் வந்து முனிசிபாலிட்டி கமிஷனருக்கு, முனிசிபாலிட்டி ஏடபிள்யூக்கு, மேடம் இவங்கெல்லாம் ஒன்றா சேர்ந்து உங்களுக்கு நல்ல விதமான பரிசுகள் கொடுக்குறாங்க. அதை பயன்படுத்தி மேடமுக்கு நல்ல பேர் எடுத்து கொடுங்க. என்னுடைய சார்பாக உங்களை நான் கேட்டுக்கொள்கிறேன். ஜெயந்த்.